ಸುಮಾರು ನಮ್ಮ ಟ್ರಸ್ಟಿನ ಸದಸ್ಯರು ಪ್ರತಿ ಗ್ರಾಮಗಳಿಗೆ ಹೋಗಿ ಅಲ್ಲಿ ಈ ಯೋಜನೆಯ ಬಗ್ಗೆ ಈ ಕಾರ್ಯಕ್ರಮದ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತೇವೆ ಈ ಸಲ ಅಶೋಕ ಜನಮನದ ಜೊತೆಗೆ ಜನಸಾಮಾನ್ಯರ ನಾಡಿ ಮಿಡಿತ ಅನ್ನುವ ಈ ಘೋಷಣೆಯೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಈ ವರ್ಷ ಮಾಡ್ತೇವೆ ಸುಮಾರು ಜೂನಿಯರ್ ಕಾಲೇಜಿನ ಪುತ್ತೂರಿನ ಜೂನಿಯರ್ ಕಾಲೇಜಿನ ಗ್ರೌಂಡಿನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ ಎಲ್ಲರೂ ಇದು ಪಕ್ಷಾತೀತವಾಗಿ ನಡೆಯುವಂಥ ಕಾರ್ಯಕ್ರಮ ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ ಈ ಹಿಂದೆ ಕೂಡ ಇದಕ್ಕೆ ಎಲ್ಲರೂ ಯಾರೂ ಕೂಡ ಬರ್ಬೋದು ಒಂದು ಮನೆಯಿಂದ ಐದು ಜನ ಬಂದರೆ ಐದು ಜನರಿಗೂ ಕೂಡ ಈ ಪಾತ್ರೆ ಮತ್ತು ವಸ್ತ್ರವನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಮಾಡುತ್ತೆ ಮಕ್ಕಳು ಬಂದರೆ ಅವರಿಗೂ ಕೂಡ ಕೊಡುವಂಥ ಕೆಲಸವನ್ನು ವಯೋಮಿತಿಗಳು ಏನಿಲ್ಲ ಇದರಲ್ಲಿ ಎಲ್ಲರೂ ಬಂದವರಿಗೆ ಈ ವಸ್ತ್ರ ವಿತರಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಇದು ಪಕ್ಷಾತೀತವಾಗಿ ಮಾಡುವಂಥ ಕೆಲಸ ಎಲ್ಲರೂ ಜಾತಿ ಧರ್ಮ ಪಕ್ಷಾತೀತವಾಗಿ ಈ ವಸ್ತ್ರ ವಿತರಣೆ ಕಾರ್ಯಕ್ರಮವನ್ನು ಈ ಹಿಂದೆಯೂ ಕೂಡ ನಾವು ಮಾಡಿದ್ದೀವಿ ಈ ವರ್ಷವೂ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಈ ವಿಚಾರವನ್ನು ಮಾಧ್ಯಮದವರು ಈ ಎಲ್ಲ ಜನರಿಗೂ ಇದನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು ಒಂದು ಹದಿನೈದು ಬೋಡು ದೀಪ ಸ್ಪರ್ಧೆ ಹದಿನಾರು ವರ್ಷದವರೆಗಿನವರಿಗೆ ಮತ್ತು ಹದಿನಾರು ವರ್ಷದಿಂದ ಮೇಲ್ಪಟ್ಟವರಿಗೆ ಬಿಸಿಯಾ ಮತ್ತು ಕಿರಿಯ ಜೂನಿಯರ್ ಮತ್ತು ಸೀನಿಯರ್ ಈ ಹಂತದಲ್ಲಿ ನಡೆಯುತ್ತಾರೆ ಯಾಕಂದರೆ ಮಂಗಳೂರಿನಿಂದ ಬೇರೆ ಬೇರೆ ಜಿಲ್ಲೆಯಿಂದ ಉಡುಪಿಯಿಂದಲ್ಲ ಬಂದಿದ್ದಾರೆ ಅವರು ಕಲ್ಲಸನ್ನು ಅವರು ಮನವಿಯನ್ನು ಕೊಟ್ಟಿದ್ದರು ಜೂನಿಯರ್ ಮತ್ತು ಸೀನಿಯರ್ ಮಾಡಬೇಕು ಮಕ್ಕಳು ಕೆಲವರಿಗೆ ಎಲ್ಲ ಅವಕಾಶ ಇದೆ ಅದಕ್ಕೆ ಅದನ್ನು ಮಾಡುವಂಥ ಕೆಲಸವನ್ನು ಮಾಡಿ ಸುಮಾರು ಇಪ್ಪತ್ತು ಜನರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅದರಲ್ಲಿ ವಿಶೇಷ ರೀತಿಯ ಸನ್ಮಾನ ನಾವು ಯುವತಿಯವರಿಗೆ ಮಾಡಿಕೊಂಡು ಬಂದಿದ್ದೀವಿ ಇದರಲ್ಲಿ ಬಡವರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಒಂದು ಮಹಿಳೆ ಬೀಡಿ ಕಟ್ಟಿ ಆ ಕುಟುಂಬದನ್ನು ಅಭಿವೃದ್ಧಿ ಮಾಡಿ ಅವ್ರ ಮೇಲೆ ಬಂದಿದ್ದರೆ ಒಬ್ಬ ಕಾರ್ಮಿಕ ಕೆಲಸ ಮಾಡಿ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿ ಅವರನ್ನು ಸಮಾಜದಲ್ಲಿ ಮುಂದೆತ್ತುಕೊಂಡು ಬಂದಿದ್ದೆ ಯಾರಾದರೂ ಮಲಗಿದಲ್ಲಿ ಇದ್ದು ಬೆಡ್ರಿದ್ದನ್ನ ಅವರಿಗೆ ಸೇವೆಯನ್ನು ಮಾಡುವಂಥ ತಾಯಿ ಇದ್ದರೆ ತಾಯಿಗೆ ಸೇವೆ ಮಾಡುವಂಥ ಮಗಳಿದ್ರೆ ಮಗಳಿಗೆ ಸೇವೆ ಮಾಡುವ ಅನ್ನ ತಮ್ಮಂದಿರು ಇದ್ದರೆ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತೇವೆ ವಿಶೇಷ ರೀತಿಯಲ್ಲಿ ಒಂದು ಹಾಲು ಕಡ್ದು ಆ ಕುಟುಂಬವನ್ನು ಮೇಲ್ದರ್ಜೆಗೆ ತಂದಂಥ ಮಹಿಳೆಯರಿದ್ದರೆ ಕುಟುಂಬ ಇದ್ದರೆ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಒಟ್ಟು ಇಪ್ಪತ್ತು ಜನರಿಗೆ ಬಡವರಿಗೆ ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ವಿವಿಧ ರಂಗದಲ್ಲಿ ಕೃಷಿಯನ್ಲಿ ಕೂಡ ಯಾರು ಉನ್ನತ ಸೇವೆಯನ್ನು ಮಾಡಿದರೆ ಅವರಿಗೂ ಕೂಡ ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಸ್ವಾಗತ ಈ ವರ್ಷದ ರೈ ಎಸ್ಟೇಟ್ ಎಜುಕೇಷನ್ ಆ್ಯಂಡ್ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ನಡೆಯುವಂಥ ದೀಪಾವಳಿಯ ವರ್ಷ ವಿತರಣೆ ಕಾರ್ಯಕ್ರಮ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ನಡೀತದೆ ಇದು ಹದಿಮೂರನೇ ವರ್ಷದ ಆಚರಣೆ ಈ ಕಾರ್ಯಕ್ರಮದಲ್ಲಿ ಈ ವರ್ಷ ಈ ವರ್ಷ ಸುಮಾರು ಒಂದು ಲಕ್ಷ ಜನರಿಗೆ ವಸ್ತ್ರ ವಿತರಣೆ ಜೊತೆಗೆ ನಾವು ಹನ್ನೆರಡು ವರ್ಷದಿಂದ ಸಾರಿ ಮತ್ತು ಬೆಡ್ಶೀಟು ಟೇಬಲ್ಗಳನ್ನು ಕೊಟ್ಟುಕೊಂಡು ಇದ್ದೀವಿ ಈ ವರ್ಷ ಸ್ವಲ್ಪ ಬದಲಾವಣೆಯನ್ನು ತಂದಿದ್ದೇವೆ ಜನರ ಬೇಡಿಕೆ ಕೂಡ ಇತ್ತು ಒಂದು ಚಿಕ್ಕ ಬದಲಾವಣೆಯನ್ನು ಮಾಡಬೇಕು ಅಂತ ಅದಕ್ಕೆ ಒಂದು ಸ್ಟೀಲು ತಟ್ಟೆ ಗ್ಲಾಸು ಒಂದು ಪಿಂಗಾಣಿ ಒಂದು ಬೌಲು ಸ್ಟೀಲಿನ ನಾಲ್ಕು ಐಟಮ್ಗಳನ್ನು ಒಂದು ಕವರಲ್ಲಿ ಇತ್ತು ದೀಪಾವಳಿ ಪ್ರಯುಕ್ತ ವಸ್ತ್ರ ಕೊಡಬೇಕನ್ನುವ ಹಿಂದಿನಿಂದ ಬಂದ ಸಂಪ್ರದಾಯ ಇದೆ ಅದಕ್ಕಾಗಿ ಒಂದು ಒಳ್ಳೆಯ ತೆವಲನ್ನು ಕೂಡ ಕೊಡ್ತೇವೆ ಕಳೆದ ವರ್ಷ ನಾವು ಎಂಬತ್ತ ಐದು ಸಾವಿರದ ಆರುನೂರ ಐವತ್ತು ಆರುನೂರ ಐವತ್ತು ಜನರಿಗೆ ವಸ್ತ್ರ ವಿತರಣೆಯನ್ನು ಮಾಡಿದ್ದೇವೆ ಈ ವರ್ಷ ಒಂದು ಲಕ್ಷ ಜನರಿಗೆ ನಾವು ಯೋಜನೆಯನ್ನು ಹಾಕೊಂಡಿದ್ದೇವೆ ಗೂಡು ದೀಪ ಸ್ಪರ್ಧೆ ಕಳೆದ ವರ್ಷ ಜೂನಿಯರ್ ಮತ್ತು ಸೀನಿಯರ್ ಹಿರಿಯರು ಮತ್ತು ಹಿರಿಯರು ಅಂತ ಇರಲಿಲ್ಲ ಈ ಸಲ ಜೂನಿಯರ್ಸ್ ಮತ್ತು ಸೀನಿಯರ್ ವಿಭಾಗವನ್ನು ಮಾಡಿ ಕೂಡ ಸ್ಪರ್ಧೆಯನ್ನು ಮಾಡ್ತೇವೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ಸರಕಾರದ ಮುಖ್ಯಮಂತ್ರಿಯಾದಂಥ ಮಾನ್ಯ ಸಿದ್ದರಾಮಯ್ಯನವರು ಭಾಗವಹಿಸ್ತೇನೆ ಅಂತ ನಮಗೆ ಈಗಲೇ ಫಿಕ್ಸ್ ಆಗಿದೆ ಸರ್ಕಾರದ ಗೃಹ ಇಲಾಖೆಯಿಂದ ಮಾಹಿತಿಯನ್ನು ಪಡ್ಕೊಂಡು ಅವರ ಕಾರ್ಯಕ್ರಮವನ್ನು ನಿಗದಿ ಮಾಡಿದ್ದಾರೆ ನಮ್ಮ ಉಸ್ತುವಾರಿ ಸಚಿವರಾದಂಥ ಗುಂಡೂರಾವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ವಿಧಾನಸಭಾ ಸ್ಪೀಕರ್ ಆದಂಥ ಯುತಿ ಕಾದರವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ರಾಜ್ಯದ ಕೆಲವು ಮಂತ್ರಿಗಳನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಭರವಸೆಯನ್ನು ಕೊಟ್ಟಿದ್ದಾರೆ ಅಲ್ಲದೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರಮುಖರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗ್ಯ ಭಾಗ ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಈ ವರ್ಷ ಮಾಡಿದ್ದೀವಿ ನಾವು ಈ ಹಿಂದೆ ಬ್ಲೈಂಡ್ ಮಕ್ಕಳಿಂದ ಸಂಗೀತ ಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ ಈ ವರ್ಷ ಬೆಳಿಗ್ಗೆ ಒಂಬತ್ತುವರೆ ಗಂಟೆಯಿಂದ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತದೆ ವೇದಿಕೆಯಲ್ಲಿ ಅದು ಕಾಂಪಿಟೀಷನ್ಗಳು ಇರ್ಬೋದು ಸಂಗೀತ ಗೋಷ್ಠಿ ರಸಮಂಜರಿ ಇರ್ಬೋದು ಈ ರೀತಿ ವಿವಿಧ ರಸಮಂಜನೆ ಮನೋರಂಜನೆ ಕಾರ್ಯಕ್ರಮಗಳು ಕೂಡ ಇದರಲ್ಲಿ ನಡೆಯುತ್ತವೆ ಭೋಜನ ವ್ಯವಸ್ಥೆ ಸುಮಾರು ಒಂದು ಲಕ್ಷ ಜನರಿಗೆ ಭೋಜನ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವ ವ್ಯವಸ್ಥೆಯನ್ನು ಆಲೋಚನೆ ಮಾಡ್ತಾಯಿದ್ವಿ ಜೊತೆಯಲ್ಲಿ ಒಂದು ಮೂರು ಗಂಟೆಯ ನಂತರ ದೋಸೆ ಮೇಲೆ ಮಾಡಬೇಕು ಅನ್ನೋ ಆಲೋಚನೆ ಇದೆ ಇದು ಇನ್ನೂ ಫೈನಲ್ ಆಗಲಿಲ್ಲ ಸುಮಾರು ಐವತ್ತು ಜನರಿಂದ ನಿರಂತರ ದೋಸೆ ಮಾಡುವ ಮುಖ ದೋಸೆ ಕೊಡುವ ಮುಖಾಂತರ ಜನರಿಗೆ ಅದರ ರುಚಿಯನ್ನು ಸವಿಯುವಂಥ ಒಂದು ಅವಕಾಶವನ್ನು ಕಲ್ಪಿಸುವ ಆಲೋಚನೆಯಲ್ಲಿ ಇದ್ದೇವೆ ಇದನ್ನು ಸಾಧಕ ಬಾಧಕ ನೋಡಿಕೊಂಡು ಇದನ್ನು ಕೂಡ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿ